ನಮಸ್ತೆ, ವಿನಾಯಕ್ ಅಂತ, ಕಾಂಗ್ರೆಸ್ ಕಾರ್ಯಕರ್ತ.
ಹಣ ಬಂದ, ಹಣ ಬಂದ.
ಜಗತ್ತಿನ ಶ್ರೇಷ್ಠ ರಾಮಭಕ್ತ ಯಾರು ಹನುಮಂತನ ಹೊರತುಪಡಿಸಿ ಅಂತ ನಾನು ಯೋಚನೆ ಮಾಡಿದಾಗ ನನ್ ಕಂಡಿದ್ದು ಗಾಂಧಿ ಅಲ್ಲದೆ ಯಾರಾಗ್ಲಿಕ್ಕೆ ಸಾಧ್ಯ? ಶ್ರೀರಾಮನ ತತ್ವ ಸಿದ್ಧಾಂತಗಳನ್ನು ಬಹುಶಃ ಅಳವಡಿಸ್ಕೊಂಡು ಬದುಕಿದ್ದು ಈ ಜಗತ್ತಲ್ಲಿ. ನನಗೆ ಅಜಿತ್ ಅವ್ರು ಯಾವುದೋ ಸಂದರ್ಭದಲ್ಲಿ ಹೇಳ್ತಿದ್ದು, ನಾನು ಕೋಟ್ ಮಾಡ್ತೀನಿ, ನನಗೆ ಭಾಳ ಇಷ್ಟ ಆಗಿತ್ತು ಆ ಮಾತು. ಶ್ರೀರಾಮ ದೇವರಲ್ಲ, ಆತ manifestation of all good values ಅಂತ ಹೇಳಿದರು. ಅಂದರೆ ಶ್ರೀರಾಮನ ನಿಜ ಏನಿತ್ತು, ಅವನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಮುಖ್ಯವಾಹಿನಿಗೆ ತರಬೇಕು, ಅವನ ಏಳಿಗೆಗೆ ನಾವು ಬದುಕಬೇಕು ಅನ್ನೋದು ಶ್ರೀರಾಮನ ಸಿದ್ಧಾಂತ ಆಗಿತ್ತು. ಅದನ್ನ ಪಾಲಿಸಿದ್ದು ಗಾಂಧಿ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಗಾಂಧಿ ಆ ವ್ಯಕ್ತಿಯನ್ನ, ಶ್ರೀರಾಮನ ನೀವು ಹಿಂಬಾಲಕರು ಅಂತ ನೀವು ಕಾಂಗ್ರೆಸ್ನವ್ರು ಹೇಳ್ಕೋತೀರಿ, ಆ ವ್ಯಕ್ತಿಯನ್ನ ಸಾರಿ
ಏ ಬಿಜೆಪಿಯವರು ಬಿಜೆಪಿಯವರು ಬಿಜೆಪಿಯವರು
ಬಿ ಜೆ ಪಿ ಅವರು
ಸಾರಿ ಬಿಜೆಪಿ
ಅಯ್ಯ.
ಅದು ನೀವು ತಲೆಯಲ್ಲಿ ಹಿಡ್ಕೊಂಡು ಮೆರಿಬೇಕಿತ್ತು. ಮೆರೆಯೋದು ಬಿಟ್ಟು ನೀವು ಆ ವ್ಯಕ್ತಿಯನ್ನ ನಕಶಕಾಂತ ದ್ವೇಷಿಸ್ತಾರೆ. ಅದಕ್ಕೆ ಒಂದೇ ಕಾರಣ ನನ್ನ ಪ್ರಕಾರ, ದೀನ ದಲಿತರನ್ನ, ವಿಶೇಷವಾಗಿ ಮುಸಲ್ಮಾನರನ್ನ ಮುಸಲ್ಮಾನರನ್ನ ಅವರು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಅವರು ಪರಿಶ್ರಮ ಪಟ್ಟರು ಅನ್ನೋದೇ ನಿಮ್ಮ ಸಮಸ್ಯೆ.
ನೀವೆಲ್ಲ ಬರೀ ಇಂಥದೇ ಕೇಳ್ತಿರಲ್ರಿ.
ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ ಮಹಾತ್ಮ ಗಾಂಧಿಯನ್ನ
ಗಾಂಧೀಜಿ, ಮಹಾತ್ಮ ಗಾಂಧೀಜಿನ
ಅಂದ್ರೆ ನಾವು ಅವ್ರನ್ನ
ಬಿಜೆಪಿ ಅವ್ರನ್ನ ದ್ವೇಷ ಮಾಡ್ತೀರಿ ಮಹಾತ್ಮ ಗಾಂಧಿಯನ್ನ ನೀವು.
ಬಿ ಬಿ ಜೆ ಪಿಯವ್ರು ಹೇಟ್ ಮಾಡ್ತೀರಿ ನೀವು.
ಯಾರ್ರೀ ನಿಮ್ಗೆ ಹೇಳ್ಕೊಟ್ಟವ್ರು?
ಓಕೆ
ಎಲ್ಲಿ ಯಾಕೆ ನೀವು ಈ ರೀತಿ ಕನ್ಕ್ಲೂಷನ್ಗೆ ಬಂದ್ರಿ?
ಸರಿ ಆಯ್ತು, ಇಲ್ಲ ಅಂತ ಓಪನ್ ಆಗಿ ಹೇಳ್ತಿದ್ದೀನಿ, ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ.
ಓಕೆ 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 ಕೇಳಿ ಕ್ವಶನ್.
ಕ್ವೆಶ್ಚನ್ ಕೇಳಿ. ಹಾಂ,
ಅವ್ರನ್ನ ನೀವು ತಲೆಯಲ್ಲಿ ಹಿಡ್ಕೊಂಡು ಮೆರಿಬೇಕಿತ್ತು, ಅದನ್ನ ಮೆರೆಯೋದಿಲ್ಲ. ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡ್ತೀರಿ, ಅದಕ್ಕೆ ಯಾರು ನೀವಿಲ್ಲ ಅನ್ಲಿಕ್ಕೆ ಸಾಧ್ಯವೇ ಇಲ್ಲ.
ಯಾರು ಊಟ ಊಟ ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ರಾಮ ಬದುಕಿದ್ದರೂ ಸಹ ರಾಮನ ಆಶಯ ಏನಾಗಿತ್ತಲ್ಲ, ಈ ಸಮಾಜ ಹೇಗಿದೆ, ರಾಮರಾಜ್ಯ ಬದುಕಬೇಕು ಅಂತ, ಗಾಂಧಿ ಮಾಡಿದ್ದನ್ನೇ ರಾಮ ಮಾಡ್ತಿದ್ದ ಅಂತ ನನಗನ್ಸುತ್ತೆ
ಕರೆಕ್ಟ್ ಕರೆಕ್ಟ್. ನನಗೆ ಒಂದು ಮರು ಪ್ರಶ್ನೆ ಇದೆ ಬ್ರದರ್. ಭಾರತೀಯ ಜನತಾ ಪಾರ್ಟಿ ಆಗಲಿ ಅಥವಾ ನಮ್ಮ ವಿಚಾರ ಇಟ್ಕೊಂಡಿರುವಂಥ ಸಂಘಟನೆಗಳಾಗಲಿ, ವಿಶೇಷವಾಗಿ ಸರ್ಕಾರ, ನನಗೆ ಎರಡು ಇನ್ಸ್ಟೆನ್ಸ್ ಕೊಡಿ. ನಿಮಗೆ ನಾವು ಮಹಾತ್ಮ ಗಾಂಧಿಯನ್ನು ನೇರವಾಗಿ ನಾವು ವಿರೋಧ ಮಾಡಿದ್ವಿ ಅನ್ನುವಂಥ, ಅಥವಾ ಪರೋಕ್ಷವಾಗಿಯೇ ಹೇಳಿ, ಎರಡು ಇನ್ಸ್ಟೆನ್ಸ್ ಕೊಡಿ ನನಗೆ ಯಾವುದು ಅಂತ,
ಪರೋಕ್ಷವಾಗಿ.
ನನ್ನ ಮಗನೇ, ಏ ಜಾಡ್ಸಿ ಒದ್ಬಿಟ್ರೆ ಗೋಡೆ ಗಂಟ್ಕೊಂಡ್ಬಿಡ್ಬೇಕು.
ಬೇಸಿಸ್ ಏನು ಅಂತ ಕೇಳ್ತಾ ಇದ್ದೀನಿ ನಾನು. ಎರಡು ಇನ್ಸ್ಟೆನ್ಸ್ ಕೊಡಿ ಯಾವುದು ಅಂತ.
ಅಲ್ಲ ಬ ಅಂದರೆ ನಾನು ಅವ್ರ ಕ್ವಶನ್ ಲಾರ್ಜರ್ ಆ್ಯಂಗಲಲ್ಲಿ ತಗೋತೀನಿ, ಲಾರ್ಜರ್
ಅಲ್ಲಲ್ಲ
ಅಯ್ಯೋ ಬಂದಪ್ಪ ನನ್ನ ಬಾಳಿನ ಅಮಾವಾಸ್ಯೆ ನನ್ನ ಮಗ ಇವನು.
ತಗೋತೀನಿ ಲಾರ್ಜರ್ ಆ್ಯಂಗಲಲ್ಲಿ.
ಅಲ್ಲಲ್ಲ I want to know ಯಾವ ಬೇಸಿಸ್ನ ಮೇಲೆ ಈ
okay.
ಪರ್ಟಿಕ್ಯುಲರ್.
ಕನ್ಕ್ಲೂಷನಿಗೆ ನೀವು ಬಂದ್ರಿ ಅಂತ.
ಸೊ ಗಾಂಧಿಯನ್ನು ನೀವು ವಿರೋಧ ಮಾಡ್ತಿಲ್ವಾ ಹಾಗಾದ್ರೆ?
ಇಲ್ಲ, ಚಾನ್ಸೇ ಇಲ್ಲ. No way,
ಗೋಡ್ಸೆಯನ್ನ ವೈಭವಿ ವೈಭವೀಕರಿಸ್ತೀರಿ ಅನ್ನೋದು ಸತ್ಯ ಅಲ್ವಾ?
no way.
Hundred percent ನೀವೇನಕ್ಕೆ ಈ wrong conclusion?
ಈ ದಿನ ಹೇಳ್ತಿದ್ದೀರಾ ಅಲ್ಲ, ಇದು ಇದು ಬಹಳ ವರ್ಷ ಇದು ಯೂಟ್ಯೂಬಲ್ಲಿ ಇರುತ್ತೆ. ಬಹುಶಃ ಯಾವುದೋ ಒಂದು ಸಂದರ್ಭದಲ್ಲಿ ಯಾವತ್ತೋ ಒಂದಿನ ನೀವು ಅಪ್ಪಿತಪ್ಪಿ ಗೋಡ್ಸೆಯನ್ನ ಗಾಂಧಿಗಿಂತ ಹೆಚ್ಚು ಅನ್ನೋ ರೀತಿ ನೋಡಿದ್ದೇ ಆದರೆ ಇದನ್ನ ಜನ ನೋಡ್ತಿರ್ತಾರೆ ಅನ್ನೋ ನೆನ್ಪಿಟ್ಕೊಳ್ಳಿ.
Brother, one hundred percent ನಾವು ಹಿಂದೆನೂ ಹೇಳಿಲ್ಲ, ಇವತ್ತು ಹೇಳ್ತಿಲ್ಲ. ನೀವು ಆರೋಪ ಮಾಡ್ತಿರೋರು, ಬರ್ಡನ್ ಆಫ್ ಪ್ರೂಫ್ ಇವಾಗ ನಿಮ್ಮ ಮೇಲಿದೆ.
ಹೌದು ಹೌದು, ಎಪ್ಪತ್ತೈದು ಎಪ್ಪತ್ತಾರು ವರ್ಷ
ಎರಡು ಉದಾಹರಣೆ ಕೊಡಿ ನೀವು. ಸರ್ಕಾರ, ಒಂದು ಸರ್ಕಾರ ಕಳೆದ ಒಂಬತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ
ನಾನು ಓವರ್ ಆಲ್ ಮಾತಾಡ್ತೀನಿ, ಲಾರ್ಜರ್ ಪಿಕ್ಚರ್ ಅಂತ ಹೇಳಿದ್ರೆ
ಲಾರ್ಜರ್ ಪಿಕ್ಚರ್ ಅಲ್ಲೇ ಹೇಳಿ, ಎಪ್ಪತ್ತೈದು ವರ್ಷದಲ್ಲೇ ಹೇಳಿ.
ಹೌದು, ಪರೋಕ್ಷವಾಗಿ ಗಾಂಧಿಯನ್ನ ವಿರೋಧ ಮಾಡೇ ಇಲ್ಲ, ವಿರೋಧ ಮಾಡಿಲ್ವಾ?
ಪರೋಕ್ಷವಾಗೇನೆ ಹೇಳಿ, ಎರಡು
ಉದಾಹರಣೆ ಸಾಕಷ್ಟಿದೆ ಸರ್.
ಎರಡು ಕೊಡಿ ಸರ್, ಸಾಕಷ್ಟು ಇದೆಯಲ್ಲ, ಎರಡು ಕೊಡಿ.
ಗೋಡ್ಸೆಯನ್ನ ಗೋಡ್ಸೆಯನ್ನ ನೀವು ಗ್ಲೋರಿಫೈ ಮಾಡ್ತಿರೋ ಇಲ್ವೋ ಸರ್?
ಎರಡು ಕೊಡಿ.
ಹಾಗಾದ್ರೆ
ಗಾಂಧಿಯನ್ನ ನಾವು ವಿರೋಧ ಮಾಡ್ತಿದೀವಿ ಅಂತ ನೀವು ಹೇಳಿದ್ರಿ, ಯಾವ ಕಾರಣ ಅಂತ ಎರಡು ಉದಾಹರಣೆ ಕೊಡಿ ಹಿಂದೆ.
ಒಂದೇ ಒಂದು ಎಕ್ಸಾಂಪಲ್ ಕೊಡ್ಬೋದಾದ್ರೆ, ಗಾಂಧಿ ಕಾಂಗ್ರೆಸ್ ಅನ್ನ ವಿಸರ್ಜನೆ ವಿಸರ್ಜನೆ ಮಾಡಬೇಕು ಅಂತ ಹೇಳಿದ್ರು, ಕಾಂಗ್ರೆಸ್ ಅವ್ರು ಮಾಡಲಿಲ್ಲ. ಮುಸಲ್ಮಾನರನ್ನ ಗಾಂಧಿ ಪಾಕಿಸ್ತಾನಕ್ಕೆ ದುಡ್ಡು ಕೊಡಬೇಕು ಅನ್ನೋ ವಿಚಾರ ಏನು ನಡೀತಿತ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಿರಲ್ಲ ಸ್ವತಂತ್ರ ಬಂದಾಗ, ಅದನ್ನ ನೀವು ಗಾಂಧಿ ಪ್ರತಿಭಟನೆ ಕೂತ್ಕೊಂಡ್ರು ಅನ್ನೋ ಕಾರಣಕ್ಕೆ ಗಾಂಧಿನ ದ್ವೇಷಿಸ್ತಿರೋ ಇಲ್ವೋ ನೀವು?
ಯಾರು ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಅಂತ ನೀವು ಹೇಳ್ತಿರೋದು
ಹೌದು, ನಮ್ಮ ಪ್ರಕಾರ ದ್ವೇಷಿಸ್ತೀರಿ. ಹೇಳ್ತಿದ್ದೀನಲ್ಲ ಉದಾಹರಣೆ, ಪಾಕಿಸ್ತಾನಕ್ಕೆ ದುಡ್ಡು ವಿಚಾರದಲ್ಲಿ ಪ್ರತಿಭಟನೆ ಇವಾಗಲ್ಲ, ನಾನು ಅವತ್ತಿಂದ ಇತಿಹಾಸ
ನಾವು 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 ಅವ್ರನ್ನ ದ್ವೇಷಿಸಿದೀವಿ ಅಂತ ಆದ್ರೆ ಯಾವ್ದಾದ್ರು ಅವ್ರನ್ನ ಅಪಮಾನ ಮಾಡಿರುವಂತ ಉದಾಹರಣೆ ಬೇಕು.
ಹೌದು,
ಎರಡು ಉದಾಹರಣೆ ಕೊಡಿ.
ದ್ವೇಷಿಸ್ತಿದ್ರೋ ಇಲ್ವೋ?
ಇಲ್ಲ ಅಂತ
ಹೇಳ್ತಿದ್ದೀನಲ್ಲ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್.
ಆನ್ಸರ್ ಸಿಕ್ತು ನನಗೆ.
ಅವರ ಪ್ರಶ್ನೆಯಲ್ಲಿದ್ದದ್ದು
ಅಲ್ಲ, ನೀವು ನನಗೆ ಎರಡು ಉದಾಹರಣೆ ಕೊಡ್ಬೇಕಲ್ಲ.
ಉದಾಹರಣೆ ಹೇಳಿದ್ನಲ್ಲ, ಪಾಕಿಸ್ತಾನಕ್ಕೆ ದುಡ್ಡು ಕೊಡಬೇಕು ಅಂತ ಗಾಂಧಿ ವಾದ ಮಾಡಿದ್ರು, ಪರೋಕ್ಷವಾಗಿ ಅದನ್ನ ನೀವು ವಿರೋಧ ಮಾಡಿದ್ರಿ.
ಯಾವುದು? ಹ್ಮ್
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ಸಾಕಷ್ಟು ವಿಷಯಗಳನ್ನು ಗಾಂಧಿ ವಿರೋಧ
ಆ ಲಾಜಿಕ್ ನೀವು ಒಂದ್ ನಿಮಿಷ, ಆ ಲಾಜಿಕ್ ನೀವು ಹೋಗ್ತೀರಿ ಅಂತ ಆದ್ರೆ
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಗಾಂಧಿ ಯಾವುದೋ ಒಂದು ವಿಚಾರದ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು, ಆ ಕಾರಣಕ್ಕೆ ಆ ಕಾರಣದ ಪೊಸಿಷನ್ ಆಗಿನ ನಾಯಕರು ತಗೊಂಡಿದ್ರು ಅಂತ ಆದ್ರೆ ಆ ಕಾರಣಕ್ಕೆ ನಮ್ಮನ್ನ ಗಾಂಧಿ ದ್ವೇಷಿಗಳು ಅಂತ ನೀವು ಬಿಂಬಿಸ್ತೀರಿ ಅನ್ನೋದಾದ್ರೆ, ಮಹಾತ್ಮ ಗಾಂಧೀಜಿ ಗೋಹತ್ಯೆಯನ್ನ ನಿಷೇಧ ಮಾಡಬೇಕು ಅಂತ ಅವ್ರಿಗಿಂತ ದೊಡ್ಡದಾಗಿ ಪ್ರತಿಪಾದನೆ ಮಾಡಿದಂತ ವ್ಯಕ್ತಿ ಮತ್ತೊಬ್ಬರಿರ್ಲಿಲ್ಲ.
ಆಯ್ತು, ಆಮೇಲೆ
ಶಪಥ ತಗೊಳ್ಳೋದಕ್ಕಿಂತ ಮುಂಚೆನೇನೆ ನಾವು ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ವಾಪಸ್ ತಗೋತೀವಿ ಅಂದ್ರಲ್ಲ, ಇದ್ ನೀವು ಗಾಂಧಿ ದ್ವೇಷ
ಗಾಂಧಿಯನ್ನ
ಅಂದ್ರೆ ಏನು? ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಭಾಸ್ಕರ, ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬೋದಂತೂ ಗ್ಯಾರಂಟಿ.
ಗಾಂಧಿಯನ್ನ ನೀವು ವಿರೋಧ ಮಾಡಲ್ಲ ಅಲ್ವಾ?
ನಾವು ಮಾಡಲ್ಲ.
ಉದಾಹರಣೆ ಕಾಣಿಸ್ತಿದೆ.
ನೀವು ಗಾಂಧಿವಾದಿಗಳಲ್ಲಪ್ಪ, ನೀವ್ ಹೇಳ್ಬೇಕು.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಇಲ್ಲಿದೆ.
ಈಗ ನಾವು ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದಲ್ಲಿದ್ದೀವಿ. ನಾವು ನೂರು ವರ್ಷ ಆದಾಗ ದೇಶ ಏನಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ. I don't want to bring it to Karnataka politics.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ನಿಮ್ಮ ನಿಮ್ಮ ಪ್ರಶ್ನೆಯ ಮೂಲ ಆಶಯ
ಅಲ್ಲಲ್ಲ,
ಏನಿದೆ ನನಗೆ? ಇಲ್ಲೊಂದು ಉದಾಹರಣೆ ಇದೆ. ನಿಮ್ಮವರೇ ಬಿಜೆಪಿಯ ಕಾರ್ಯಕರ್ತರು ಗಾಂಧಿಯನ್ನ ಗಾಂಧಿಯನ್ನ ಒಂದು ಬೊಂಬೆಯನ್ನ ಸುಡೋ ಅಂತ ದೃಶ್ಯ ಯಾರೋ ಮಾಡ್ಬಿಟ್ರು, ನಾವು ಮಾಡಿದ್ದಲ್ಲ ಅಂತ ನೀವು ಉತ್ತರ ಹೇಳ್ತೀರಲ್ವಾ?
ನಿಮಿಷ, ನಿಮಿಷ, ನೋಡಿ, ನನ್ನ ಸಿಂಪಲ್ ಪ್ರಶ್ನೆ ಇದೆ.
ತೊಂದರೆ ಇಲ್ಲ.
ನೀವು ಗಾಂಧೀಜಿಯವರು ಈ ಒಂದು ಸಿದ್ಧಾಂತದ ಒಂದು ಪೊಸಿಷನ್ ತಗೊಂಡಿದ್ರು, ಆ ಪೊಸಿಷನ್ ನೀವು ವಿರೋಧ ಮಾಡಿರೋದ್ರಿಂದ ನೀವು ಗಾಂಧಿಯನ್ನ ವಿದ್ವೇಷಿಸ್ತೀರಿ ಅಂತ ನೀವು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೀರಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ?
ಮಹಾತ್ಮ ಗಾಂಧೀಜಿ ಗೋ ಹತ್ಯೆಯನ್ನ ನಿಷೇಧಿಸಬೇಕು ಅಂತ ಅವರು ಜೀವನದಲ್ಲಿ ಪ್ರತಿ ಸಂದರ್ಭದಲ್ಲೂ ಹೋರಾಟ ಮಾಡಿದಂಥವ್ರು. ನೀವು ನಿಮ್ಮ ಪಾರ್ಟಿ ಗೋ ಹತ್ಯೆಯನ್ನ ಸಪೋರ್ಟ್ ಮಾಡ್ತೀರಿ, ಕಾನೂನನ್ನ ಮಾಡಿರೋ ಕಾನೂನನ್ನು ವಾಪಸ್ ತಗೋತೀರಿ, ನೀವು ಗಾಂಧಿ ದ್ವೇಷಿಗಳಾಗೋದಿಲ್ವಾ?
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ? ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಸೊ ನೀವು ಭಾಗಶಃ ನೀವು
ಒಂದೇ ನಿಮಿಷ, ಒಂದೇ ನಿಮಿಷ ಕಾರಂತ್ರೆ, ಕಾರಂತ್ರೆ,
ನೀವು ಕೂಡ ನೀವು ಕೂಡ ನೀವು ನಾವು
ಒಪ್ಪಿದಾಗ ಗಾಂಧಿ ಇದು
ಅಲ್ಲಲ್ಲ
ಒಪ್ಕೊಂಡಾಗ ನೀವು
ಇದು
ಕಾರಂತ್ರೆ,
ಒಪ್ಕೋತೀರಾ?
ನಾಚಿಕೆ ಬರ್ಬೇಕು ನಿಮ್ಗೆ.
ಇದು ಅನುಕೂಲ ಸಿಂಧು ರಾಜಕಾರಣ, ಇದು ಅನುಕೂಲ ಸಿಂಧು ರಾಜಕಾರಣ
ಒಂದೇ ನಿಮಿಷ, ಒಂದೇ ನಿಮಿಷ ಕಾರಂತ್ರೆ, ಕಾರಂತ್ರೆ, ಈಗ ಈಗ
ನೀವ್ ಹೇಳಿ ಹಾಗಾದ್ರೆ ಗಾಂಧಿ
ಗುರುಗಳೇ. ಹಾ,
ಕಾರಂತ್ರೆ, ಅಲ್ಲಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ ಕಾರಂತ್ರೆ,
ಗಾಂಧಿಯನ್ನ ನೀವು ವಿರೋಧ ಮಾಡಲ್ವಾ?
ಸೊ
ಥು, ನಿನ್ ಜನ್ಮಕ್ಕೆ ಹೋಗು.
ಕಾರಂತ್ರೆ, ಈಗ ಗಾಂಧೀಜಿ ಬೇಲ ಒಂದು ಒಂದೇ ನಿಮಿಷ.
ನಾನು ಹೇಳದ್ನಲ್ಲ ಇಲ್ವೇ ಇಲ್ಲ ಅಂತ.